ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಮಿಕ್ ಕ್ವಿಜ್ಗೆ ಸ್ವಾಗತ. ಮೊದಲನೇ ಪ್ರಶ್ನೆ ಹೀಗಿದೆ. ಇಬ್ರಾಹಿಂ ಅಲೈಹಿಸ್ಸಲಾಮರವರ ಪತ್ನಿಯರ ಹೆಸರು ಏನು? ಸಾರಾ ಬೀಬಿ ಮತ್ತು ಹಾಜರಾ ಬೀಬಿ. ಎರಡನೇ ಪ್ರಶ್ನೆ, ಇಬ್ರಾಹಿಂ ಅಲೈಹಿಸ್ಸಲಾಮರ ಮಕ್ಕಳ ಹೆಸರು ಏನು? ಇಬ್ರಾಹಿಂ ಅಲೈಹಿಸ್ಸಲಾಮರ ಮಕ್ಕಳಾದ ಇಸ್ಮಾಯಿಲ್ ಅಲೈಹಿಸ್ಸಲಾಂ ಮತ್ತು ಇಸ್ಹಾಕ್ ಅಲೈಹಿಸ್ಸಲಾಂರವರು. ಮೂರನೇ ಪ್ರಶ್ನೆ, ಇಸ್ಮಾಯಿಲ್ ಅಲೈಹಿಸ್ಸಲಾಮರ ತಂದೆ ಮತ್ತು ತಾಯಿ ಯಾರು? ತಂದೆ ಇಬ್ರಾಹಿಂ ಅಲೈಹಿಸ್ಸಲಾಂ ಮತ್ತು ತಾಯಿಯು ಹಾಜರಾ ಬೀಬಿ ರಲಿಯಲ್ಲಾಹು ಅನ್ಹಾ. ನಾಲ್ಕನೇ ಪ್ರಶ್ನೆ, ಇಬ್ರಾಹಿಂ ಅಲೈಹಿಸ್ಸಲಾಮರ ಕಾಲದ ಕೆಟ್ಟ ದೊರೆಯ ಹೆಸರು ಏನು? ಉತ್ತರ, ಕೆಟ್ಟ ದೊರೆಯ ಹೆಸರು ನಮ್ರೂದ್ ರಾಜ. ಐದನೇ ಪ್ರಶ್ನೆ, ಮರಿಯಂ ರಲಿಯಲ್ಲಾಹು ಅನ್ಹಾ ಅವರ ಪುತ್ರನ ಹೆಸರು ಏನು? ಈಸಾ ಅಲೈಹಿಸ್ಸಲಾಂ ರವರು. ಆರನೇ ಪ್ರಶ್ನೆ, ತಂದೆ ಮತ್ತು ತಾಯಿ ಇಲ್ಲದೆ ಜನಿಸಿದ ನಬಿ ಯಾರು? ಆದಮ್ ಅಲೈಹಿಸ್ಸಲಾಂರವರು. ಅಲ್ಲಾಹನ ಆದಮ್ ಅಲೈಹಿಸ್ಸಲಾಂರನ್ನು ಉಂಟು ಮಾಡಿದನು. ಏಳನೇ ಪ್ರಶ್ನೆ, ತಂದೆ ಇಲ್ಲದೆ ಜನಿಸಿದ ನಬಿಯವರು ಯಾರು?
ಉತ್ತರ ಈಸಾ ಅಲೈಹಿಸ್ಸಲಾಂರವರು. ಎಂಟನೇ ಪ್ರಶ್ನೆ, ತೊಟ್ಟಿಲಲ್ಲಿ ಮಾತನಾಡಿ ತನ್ನ ತಾಯಿಯ ಅಪವಾದವನ್ನು ಅಲ್ಲಗೆಳೆದ ನಬಿ ಯಾರು? ಈಸಾ ಅಲೈಹಿಸ್ಸಲಾಂರವರು. ಒಂಬತ್ತನೆಯ ಪ್ರಶ್ನೆ, ಯಾವ ನಬಿಯನ್ನು ಅಲ್ಲಾಹನು ಆಕಾಶಕ್ಕೆ ಜೀವಂತವಾಗಿ ಎತ್ತಿದನು? ಸರಿಯಾದ ಉತ್ತರ ಈಸಾ ಅಲೈಹಿಸ್ಸಲಾಂರವರನ್ನು. ಕೊನೆಯ ಪ್ರಶ್ನೆ, 10ನೇ ಪ್ರಶ್ನೆ, ಯಾವ ನಬಿಯು ದಜ್ಜಾಲ್ನ ಹತ್ಯೆ ಮಾಡುವರು? ಉತ್ತರ ಈಸಾ ಅಲೈಹಿಸ್ಸಲಾಂರವರು ದಜ್ಜಾಲ್ನನ್ನು ಹತ್ಯೆ ಮಾಡುವರು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.